ಅಧ್ಯಾಯ ನಲವತ್ತಾರು. ಸಮಸ್ತ ದೇವತೆಗಳ ತೇಜದಿಂದ ದೇವಿಯ ಮಹಾಲಕ್ಷ್ಮಿಯ ರೂಪದಲ್ಲಿ ಅವತಾರ ಮತ್ತು ಆಕೆಯಿಂದ ಮಹಿಷಾಸುರನ ವಧೆ. ಋಷಿಯು ಹೇಳುತ್ತಾನೆ, ರಾಜನೇ, ರಂಭ ಎಂಬ ಪ್ರಸಿದ್ಧ ಅಸುರನೊಬ್ಬನಿದ್ದನು. ಅವನು ದೈತ್ಯವಂಶದಲ್ಲಿ ಶ್ರೇಷ್ಠನಾಗಿದ್ದನು. ಅವನಿಂದ ಮಹಾ ತೇಜಸ್ವಿ ಮಹಿಷನೆಂಬ ದಾನವನು ಹುಟ್ಟಿದನು. ದಾನವರಾಜ ಮಹಿಷನು ಸಮಸ್ತ ದೇವತೆಗಳನ್ನು ಯುದ್ಧದಲ್ಲಿ ಪರಾಜಿತಗೊಳಿಸಿ ಸ್ವರ್ಗದಲ್ಲಿ ದೇವೇಂದ್ರನ ಸಿಂಹಾಸನದಲ್ಲಿ ಕುಳಿತು ಮೂರು ಲೋಕಗಳಿಗೆ ಒಡೆಯನಾದನು. ಪರಾಜಿತರಾದ ದೇವತೆಗಳು ಬ್ರಹ್ಮನಲ್ಲಿ ಶರಣಾದರು. ಬ್ರಹ್ಮದೇವರು ಅವರೆಲ್ಲರನ್ನು ಕರೆದುಕೊಂಡು ಭಗವಾನ್ ಶಿವ ಮತ್ತು ವಿಷ್ಣು ಇರುವಲ್ಲಿಗೆ ಹೋದರು. ಅಲ್ಲಿಗೆ ಹೋಗಿ ದೇವತೆಗಳೆಲ್ಲರೂ ಶಿವ ಮತ್ತು ಕೇಶವರಿಗೆ ನಮಸ್ಕಾರ ಮಾಡಿದರು ಮತ್ತು ತಮ್ಮ ಎಲ್ಲ ವೃತ್ತಾಂತವನ್ನು ಯಥಾರ್ಥ ರೂಪದಿಂದ ವಿವರವಾಗಿ ತಿಳಿಸಿದರು. ಭಗವಂತನೇ, ದುರಾತ್ಮ ಮಹಿಷಾಸುರನು ನಮ್ಮೆಲ್ಲರನ್ನು ರಣಾಂಗದಲ್ಲಿ ಗೆದ್ದು ಸ್ವರ್ಗ ಲೋಕದಿಂದ ಹೊರಗೆ ಹಾಕಿರುವನು. ಆದ್ದರಿಂದ ನಾವು ಈ ಮರ್ತ್ಯಲೋಕದಲ್ಲಿ ಎಲ್ಲಿಯೂ ಶಾಂತಿ ಸಿಗದೆ ಅಲಿಯುತ್ತಿದ್ದೇವೆ. ಆ ಅಸುರನು ಇಂದ್ರಾದಿ ದೇವತೆಗಳ ದುರ್ದಶೆ ಮಾಡಿ ಸೂರ್ಯ, ಚಂದ್ರ, ವರುಣ, ಕುಬೇರ, ಯಮ, ಇಂದ್ರ, ಅಗ್ನಿ, ವಾಯು, ಗಂಧರ್ವ, ವಿದ್ಯಾಧರ, ಚಾರಣ ಇವರೆಲ್ಲರ ಕರ್ತವ್ಯವನ್ನು ಆ ಅಸುರನು ತಾನೇ ವಹಿಸಿಕೊಂಡು ನಡೆಸುತ್ತಿದ್ದನು. ಅವನು ದೈತ್ಯ ಪಕ್ಷಕ್ಕೆ ಅಭಯವನ್ನಿತ್ತು ಎಲ್ಲರನ್ನೂ ಒಟ್ಟುಗೂಡಿಸಿದ್ದನು. ಅದರಿಂದ ದೇವತೆಗಳಾದ ನಾವೆಲ್ಲರೂ ನಿಮಗೆ ಶರಣು ಬಂದಿರುವೆವು. ನೀವಿಬ್ಬರೂ ನಮ್ಮನ್ನು ರಕ್ಷಿಸಿರಿ ಹಾಗೂ ಆ ಅಸುರನ ವಧೆಯ ಉಪಾಯವನ್ನು ಬೇಗನೆ ಮಾಡಿ, ಏಕೆಂದರೆ ನೀವಿಬ್ಬರೂ ಇದನ್ನು ಮಾಡಲು ಸಮರ್ಥರಾಗಿರುವಿರಿ. ದೇವತೆಗಳ ಈ ಮಾತನ್ನು ಕೇಳಿ ಭಗವಾನ್ ಶಿವ ಮತ್ತು ವಿಷ್ಣು ಅತ್ಯಂತ ಕ್ರೋಧಿತರಾದರು. ರೋಷದಿಂದ ಅವರ ಕಣ್ಣುಗಳು ತಿರುಗತೊಡಗಿದವು. ಆಗ ಅತ್ಯಂತ ಕ್ರೋಧಗೊಂಡ ಭಗವಾನ್ ಶಿವ ಮತ್ತು ವಿಷ್ಣುವಿನ ಮುಖಗಳಿಂದ ಹಾಗೂ ಇತರ ದೇವತೆಗಳ ಶರೀರದಿಂದ ತೇಜವು ಪ್ರಕಟಗೊಂಡಿತು. ಆ ತೇಜದ ಪುಂಜವು ಅತ್ಯಂತ ಪ್ರಜ್ವಲಿತವಾಗಿ ಹತ್ತು ದಿಕ್ಕುಗಳಲ್ಲಿಯೂ ಪ್ರಕಾಶಿಸಿತು. ದುರ್ಗೆಯ ಧ್ಯಾನದಲ್ಲೇ ತೊಡಗಿರುವ ದೇವತೆಗಳೆಲ್ಲರೂ ಆ ತೇಜವನ್ನು ಪ್ರತ್ಯಕ್ಷವಾಗಿ ನೋಡಿದರು. ಸಮಸ್ತ ದೇವತೆಗಳ ಶರೀರದಿಂದ ಹೊರಟಿರುವ ಅತ್ಯಂತ ಭೀಷಣ ತೇಜವು ಒಂದಾಗಿ ಒಂದು ನಾರಿಯ ರೂಪವನ್ನು ಪಡೆಯಿತು. ಆ ನಾರಿಯು ಸಾಕ್ಷಾತ್ ಮಹಿಷಾಸುರ ಮರ್ದಿನಿ ದೇವಿಯಾಗಿದ್ದಳು. ಆಕೆಯ ಪ್ರಕಾಶಮಾನ ಮುಖವು ಭಗವಾನ್ ಶಿವನ ತೇಜದಿಂದ ಪ್ರಕಟವಾಗಿತ್ತು. ಭುಜಗಳು ವಿಷ್ಣುವಿನ ತೇಜದಿಂದ ಉತ್ಪನ್ನವಾಗಿದ್ದವು. ಕೂದಲು ಯಮರಾಜನ ತೇಜದಿಂದ ಆವಿರ್ಭವಿಸಿದ್ದವು. ಆಕೆಯ ಎರಡು ಸ್ತನಗಳು ಚಂದ್ರನ ತೇಜದಿಂದ ಪ್ರಕಟಗೊಂಡಿದ್ದವು. ಕಟಿಭಾಗವು ಇಂದ್ರನ ತೇಜದಿಂದ ಹಾಗೂ ತೊಡೆಗಳು ಮೊಣಕಾಲುಗಳು ವರುಣನ ತೇಜದಿಂದ ಉಂಟಾಗಿದ್ದವು. ಪೃಥ್ವಿಯ ತೇಜದಿಂದ ನಿತಂಬಗಳು, ಬ್ರಹ್ಮನ ತೇಜದಿಂದ ಎರಡು ಚರಣಗಳು ಆವಿರ್ಭವಿಸಿದ್ದವು. ಕಾಲಿನ ಬೆರಳುಗಳು ಸೂರ್ಯನ ತೇಜದಿಂದ ಮತ್ತು ಕೈಗಳ ಬೆರಳುಗಳು ವಸುಗಳ ತೇಜದಿಂದ ಉತ್ಪನ್ನವಾಗಿದ್ದವು.
ಮೂಗು ಕುಬೇರನ ತೇಜದಿಂದ, ಹಲ್ಲುಗಳು ಪ್ರಜಾಪತಿಯ, ಮೂರು ಕಣ್ಣುಗಳು ಅಗ್ನಿಯ ತೇಜದಿಂದ, ಎರಡು ಹುಬ್ಬುಗಳು ಸಾಧ್ಯಗಣರ ತೇಜದಿಂದ, ವಾಯುವಿನ ತೇಜದಿಂದ ಕಿವಿಗಳು, ಇತರ ಅವಯವಗಳು ಉಳಿದ ದೇವತೆಗಳ ತೇಜದಿಂದ ಪ್ರಕಟವಾಗಿದ್ದವು. ಹೀಗೆ ದೇವತೆಗಳ ತೇಜದಿಂದ ಪ್ರಕಟಳಾದ ಕಮಲಾಲಯೇ ಲಕ್ಷ್ಮಿಯೇ ಆ ಪರಮೇಶ್ವರಿಯಾಗಿದ್ದಳು. ಸಮಸ್ತ ದೇವತೆಗಳ ತೇಜೋ ರಾಶಿಯಿಂದ ಪ್ರಕಟಗೊಂಡ ಆ ದೇವಿಯನ್ನು ನೋಡಿ ದೇವತೆಗಳೆಲ್ಲರಿಗೂ ಬಹಳ ಹರ್ಷ ಉಂಟಾಯಿತು. ಆದರೆ ಆಕೆಯ ಬಳಿಯಲ್ಲಿ ಯಾವ ಅಸ್ತ್ರಶಸ್ತ್ರಗಳಿರಲಿಲ್ಲ. ಇದನ್ನು ನೋಡಿ ಬ್ರಹ್ಮಾದಿ ದೇವೇಶ್ವರರು ಶಿವಾದೇವಿಗೆ ಅಸ್ತ್ರಶಸ್ತ್ರಗಳನ್ನು ಅರ್ಪಿಸಲು ಯೋಚಿಸಿದರು. ಆಗ ಮಹೇಶ್ವರನು ಮಹೇಶ್ವರಿಗೆ ಶೂಲವನ್ನು ಅರ್ಪಿಸಿದನು. ಭಗವಾನ್ ವಿಷ್ಣುವು ಚಕ್ರವನ್ನು, ವರುಣನು ಪಾಶವನ್ನು, ಅಗ್ನಿಯು ಶಕ್ತಿಯನ್ನು, ವಾಯುವು ಧನುಷ್ಯನ್ನು ಮತ್ತು ಬಾಣಗಳಿಂದ ತುಂಬಿದ ಎರಡು ಬತ್ತಳಿಕೆಗಳನ್ನು, ಶಚೀಪತಿ ಇಂದ್ರನು ವಜ್ರವನ್ನು ಹಾಗೂ ಗಂಟೆಯನ್ನು ಅರ್ಪಿಸಿದನು. ಯಮರಾಜನು ಕಾಲದಂಡವನ್ನು, ಪ್ರಜಾಪತಿಯು ಅಕ್ಷಮಾಲೆಯನ್ನು, ಬ್ರಹ್ಮನು ಕಮಂಡಲುವನ್ನು, ಸೂರ್ಯನು ಸಮಸ್ತ ರೋಮಕೂಪಗಳಲ್ಲಿ ತನ್ನ ಕಿರಣಗಳನ್ನು ಅರ್ಪಿಸಿದನು. ಕಾಲನು ಹೊಳೆಯುವ ಗುರಾಣಿಯನ್ನು ಮತ್ತು ಖಡ್ಗವನ್ನು, ಕ್ಷೀರಸಾಗರನು ಸುಂದರ ಹಾರವನ್ನು ಹಾಗೂ ಎಂದೂ ಮಾಸದ ಎರಡು ದಿವ್ಯ ವಸ್ತ್ರಗಳನ್ನು ನೀಡಿದನು. ಜೊತೆಗೆ ಅವನು ದಿವ್ಯ ಚೂಡಾಮಣಿಯನ್ನು, ಎರಡು ಕುಂಡಲಗಳನ್ನು, ಅನೇಕ ಕಂಕಣಗಳನ್ನು, ಅರ್ಧಚಂದ್ರ ಕೇಯೂರ, ಮನೋಹರ ನೂಪುರಗಳು, ಕಂಠಹಾರಗಳು ಮತ್ತು ಎಲ್ಲ ಬೆರಳುಗಳಿಗೆ ತೊಡುವ ರತ್ನಮಯ ಉಂಗುರಗಳನ್ನು ಅರ್ಪಿಸಿದನು. ವಿಶ್ವಕರ್ಮನು ಆಕೆಗೆ ಮನೋಹರ ಪರಶುವನ್ನು ನೀಡಿದನು. ಜೊತೆಗೆ ಅನೇಕ ಪ್ರಕಾರದ ಅಸ್ತ್ರಗಳನ್ನು ಮತ್ತು ಅಭೇದ್ಯ ಕವಚವನ್ನು ಕೊಟ್ಟನು. ಸಮುದ್ರನು ಎಂದೂ ಬಾಡದಿರುವ ಸುರಮ್ಯ ಸರಸವಾಗಿರುವ ಮಾಲೆಯನ್ನು ಹಾಗೂ ಒಂದು ಕಮಲವನ್ನು ಅರ್ಪಿಸಿದನು. ಹಿಮವಂತನು ವಾಹನವಾಗಿ ಸಿಂಹವನ್ನು ನಾನಾ ಪ್ರಕಾರದ ರತ್ನಗಳನ್ನು ನೀಡಿದನು. ಕುಬೇರನು ಆಕೆಗೆ ಮಧು ತುಂಬಿದ ಪಾತ್ರೆಯನ್ನು ಅರ್ಪಿಸಿದನು. ಸರ್ಪರಾಜ ಮಹಾಶೇಷನು ವಿಚಿತ್ರ ರಚನಾ ಕೌಶಲ್ಯದಿಂದ ನಾನಾ ಪ್ರಕಾರದ ರತ್ನಮಣಿಗಳನ್ನು ಪೋಣಿಸಿದ ಸುಶೋಭಿತ ಒಂದು ನಾಗಹಾರವನ್ನು ಕೊಟ್ಟನು. ಇವರೆಲ್ಲರೂ ಹಾಗೂ ಇತರ ದೇವತೆಗಳು ಕೂಡ ಆಭೂಷಣ, ಅಸ್ತ್ರಶಸ್ತ್ರಗಳನ್ನು ನೀಡಿ ದೇವಿಯನ್ನು ಸಮ್ಮಾನಿಸಿದರು. ಅನಂತರ ಆಕೆಯು ಪದೇ ಪದೇ ಅಟ್ಟಹಾಸ ಮಾಡುತ್ತಾ ಉಚ್ಚ ಸ್ವರದಿಂದ ಗರ್ಜಿಸಿದಳು. ಆಕೆಯ ಆ ಭಯಂಕರ ನಾದದಿಂದ ಸಂಪೂರ್ಣ ಆಕಾಶವು ಪ್ರತಿಧ್ವನಿಸಿತು. ಅದರಿಂದ ಭಾರೀ ದೊಡ್ಡ ಪ್ರತಿಧ್ವನಿ ಉಂಟಾಯಿತು. ಅದರಿಂದ ಮೂರು ಲೋಕಗಳಲ್ಲಿಯೂ ಗದ್ದಲವೆದ್ದಿತು. ನಾಲ್ಕು ಸಮುದ್ರಗಳು ಮೇರೆ ಮೀರಿದವು. ಪೃಥ್ವಿಯು ನಡುಗಿತು. ಆಗ ಮಹಿಷಾಸುರನಿಂದ ಪೀಡಿತರಾದ ದೇವತೆಗಳು ದೇವಿಯ ಜಯ ಜಯಕಾರ ಮಾಡಿದರು. ಅನಂತರ ದೇವತೆಗಳೆಲ್ಲರೂ ಆ ಮಹಾಲಕ್ಷ್ಮಿ ಸ್ವರೂಪ ಪರಾಶಕ್ತಿ ಜಗದಂಬೆಯನ್ನು ಭಕ್ತಿ ಗದ್ಗದ ವಾಣಿಯಿಂದ ಸ್ತುತಿಸಿದರು. ಸಂಪೂರ್ಣ ತ್ರಿಲೋಕಗಳು ಕ್ಷೋಭೆಗೊಂಡಿರುವುದನ್ನು ನೋಡಿ ದೇವವೈರಿ ದೈತ್ಯನು ತನ್ನ ಸಮಸ್ತ ಸೈನ್ಯವನ್ನು ಕವಚಾದಿಗಳಿಂದ ಸುಸಜ್ಜಿತಗೊಳಿಸಿ ಕೈಯಲ್ಲಿ ಆಯುಧವನ್ನು ಹಿಡಿದು ಕೂಡಲೇ ಎದ್ದು ನಿಂತನು.
ರೋಷ ತುಂಬಿದ ಮಹಿಷಾಸುರನು ಆ ಶಬ್ದವನ್ನು ಗುರಿಯಾಗಿಟ್ಟುಕೊಂಡು ಓಡಿದನು. ಹಾಗೂ ಮುಂದೆ ಹೋಗಿ ಅವನು ದೇವಿಯನ್ನು ನೋಡಿದನು. ಅವಳು ತನ್ನ ಪ್ರಭೆಯಿಂದ ಮೂರು ಲೋಕಗಳನ್ನು ಬೆಳಗುತ್ತಿದ್ದಳು. ಆಗಲೇ ಮಹಿಷಾಸುರನು ಸಾಕಿದ ಕೋಟಿ ಕೋಟಿ ಶಸ್ತ್ರಧಾರಿ ಮಹಾವೀರ ರಾಕ್ಷಸರು ಅಲ್ಲಿಗೆ ಬಂದು ಸೇರಿದರು. ಚಿಕ್ಷುರ, ಚಾಮರ, ಉದಗ್ರ, ಕರಾಲ, ಉದ್ದತ, ಬಾಷ್ಕಲ, ತಾಮ್ರ, ಉಗ್ರಾಸ್ಯ, ಉಗ್ರವೀರ್ಯ, ಬಿಡಾಲ, ಅಂಧಕ, ದುರ್ಧರ, ದುರ್ಮುಖ, ತ್ರಿನೇತ್ರ ಮತ್ತು ಮಹಾಹನು ಇವರು ಹಾಗೂ ಇತರ ಬಹಳಷ್ಟು ಯುದ್ಧ ಕುಶಲ ಶೂರವೀರರು ಸಮರಾಂಗಣದಲ್ಲಿ ದೇವಿಯೊಡನೆ ಯುದ್ಧ ಮಾಡತೊಡಗಿದರು. ಅವರೆಲ್ಲರೂ ಅಸ್ತ್ರಶಸ್ತ್ರಗಳ ವಿದ್ಯೆಯಲ್ಲಿ ಪಾರಂಗತರಾಗಿದ್ದರು. ಈ ಪ್ರಕಾರ ದೇವಿ ಮತ್ತು ದೈತ್ಯರು ಪರಸ್ಪರ ಕಾದಾಡತೊಡಗಿದರು. ಅವರ ಆ ಭೀಷಣ ಸಮಯ ಹೊಡೆದಾಟ ಬಡಿದಾಟದಲ್ಲೇ ಕಳೆಯಿತು. ಹೀಗೆ ಭಯಾನಕ ಯುದ್ಧವಾದ ಬಳಿಕ ಮಹಿಷಾಸುರನು ದೇವಿಯೊಡನೆ ಮಾಯಾಯುದ್ಧ ಮಾಡತೊಡಗಿದನು. ಆಗ ದೇವಿಯು ಹೇಳಿದಳು, ಎಲವೋ ಮೂಢನೆ, ನಿನ್ನ ಬುದ್ಧಿಯು ಮಸಳಿಸಿದೆ. ನೀನು ವ್ಯರ್ಥವಾಗಿ ಹಠವನ್ನು ಏಕೆ ತೊಟ್ಟಿರುವೆ? ಮೂರು ಲೋಕಗಳಲ್ಲಿಯೂ ಯಾವನೇ ಅಸುರನು ಯುದ್ಧದಲ್ಲಿ ನನ್ನೆದುರಿಗೆ ನಿಲ್ಲಲಾರನು. ಹೀಗೆ ಹೇಳಿ ಸರ್ವಕಾಲಮಯಿ ದೇವಿಯು ನೆಗೆದು ಮಹಿಷಾಸುರನ ಮೇಲೆ ಏರಿದಳು. ತನ್ನ ಕಾಲಿನಿಂದ ಅವನನ್ನು ಒತ್ತಿ ಹಿಡಿದು ಆಕೆಯು ಭಯಂಕರ ತ್ರಿಶೂಲದಿಂದ ಅವನ ಕಂಠಕ್ಕೆ ಆಘಾತ ಮಾಡಿದಳು. ಆಕೆಯ ಕಾಲಿನಿಂದ ತುಳಿಯಲ್ಪಟ್ಟಿದ್ದರೂ ಮಹಿಷಾಸುರನು ತನ್ನ ಬಾಯಿಯಿಂದ ಇನ್ನೊಂದು ರೂಪದಿಂದ ಹೊರಬರತೊಡಗಿದನು. ಇನ್ನು ಅವನ ಅರ್ಧ ಶರೀರ ಮಾತ್ರ ಹೊರಕ್ಕೆ ಬಂದಾಗ ದೇವಿಯು ತನ್ನ ಪ್ರಭಾವದಿಂದ ಅದನ್ನು ತಡೆದು ಬಿಟ್ಟಳು. ಅರ್ಧ ಮಾತ್ರ ಹೊರಟಿದ್ದರೂ ಆ ಮಹಾ ಅಧಮ ದೈತ್ಯನು ದೇವಿಯೊಂದಿಗೆ ಯುದ್ಧ ಮಾಡತೊಡಗಿದನು. ಆಗ ದೇವಿಯು ಭಾರೀ ದೊಡ್ಡ ಖಡ್ಗದಿಂದ ಅವನ ತಲೆಯನ್ನು ಕಡಿದು ಅಸುರನನ್ನು ನೆಲಕ್ಕುರುಳಿಸಿದಳು. ಮತ್ತೆ ಅವನ ಸೈನಿಕರು ಅಯ್ಯೋ ಅಯ್ಯೋ ಎಂದು ಬೊಬ್ಬಿಡುತ್ತಾ ಮುಖ ತಗ್ಗಿಸಿ ಭಯಗೊಂಡು ರಣಾಂಗಣದಿಂದ ಓಡುತ್ತಾ ಕಾಪಾಡಿ ಕಾಪಾಡಿ ಎಂದು ಕೂಗಿಕೊಂಡರು. ಆ ಸಮಯದಲ್ಲಿ ಇಂದ್ರಾದಿ ದೇವತೆಗಳೆಲ್ಲರೂ ದೇವಿಯನ್ನು ಸ್ತುತಿಸಿದರು. ಗಂಧರ್ವರು ಹಾಡತೊಡಗಿದರು. ಅಪ್ಸರೆಯರು ನೃತ್ಯವಾಡತೊಡಗಿದರು. ರಾಜನೇ, ಹೀಗೆ ನಾನು ನಿನಗೆ ದೇವಿಯ ಮಹಾಲಕ್ಷ್ಮಿಯ ಅವತಾರದ ಕಥೆಯನ್ನು ಹೇಳಿದೆನು. ಇನ್ನು ನೀನು ಸ್ಥಿರಚಿತ್ತದಿಂದ ಸರಸ್ವತಿಯ ಪ್ರಾದುರ್ಭಾವದ ಪ್ರಸಂಗವನ್ನು ಕೇಳು. ಇಲ್ಲಿಗೆ ಅಧ್ಯಾಯ ನಲವತ್ತಾರು ಸಂಪೂರ್ಣವಾಯಿತು.